ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಲ್ವ? ಇವತ್ತು ನಾನು ಹೆಚ್ ಬಿ ಆರ್ ಲೇಔಟಲ್ಲಿ ಹೋಗ್ತಿದ್ದಾಗ ಇಲ್ಲಿ ತುಂಬ ಜನ ನಿಂತಿರೋದು ನೋಡಿದೆ ನಾನು. ಯಾಕೆ ಇಲ್ಲಿ ನಿಂತಿದ್ದಾರೆ ಅಂತ ಕೇಳಿದಾಗ, ಇವರೆಲ್ಲ ಲೇಬರ್ಸ್ ಅಂತೆ. ಮಣ್ಣು ಕೆಲಸ ಮಾಡೋವಂಥವ್ರು, ಗುಂಡಿ ತೆಗಿಯೋಂಥವ್ರು, ಹಲವಾರು ಕೆಲಸ ಮಾಡೋವಂಥವ್ರು ಸಿಗ್ತಾರೆ ಇಲ್ಲಿ. ಗಾರೆ ಕೆಲಸ ಮಾಡೋವಂಥವ್ರು ತುಂಬ ಜನ ಇದ್ದಾರೆ. ಇಲ್ಲಿ ಮುನ್ನೂರು ಗುಡಿಸಲು ಇದೆ ಅಂತೆ. ಅವ್ರ ಗುಡಿಸಲು ಹೋಗೋಣ ನಾವು ಅಲ್ಲಿ. ಇಲ್ಲಿ ಏನೇನು ಕೆಲಸ ಮಾಡುವಂಥವ್ರು ಇದ್ದಾರೆ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮತ್ತೆ ನಮ್ಮ ಜೊತೆ ಸ್ವಲ್ಪ ಜನ ಇದ್ದಾರೆ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸರ್, ನಮ್ಮ ಹೆಸರು ಬೀರಪ್ಪ ಸರ್.
ಹಾ, ಏನ್ ಕೆಲಸ ಮಾಡ್ತೀರಾ ನೀವು?
ನಾವು ಗಾರೆ ಕೆಲಸ ಮಾಡ್ತೀವಿ ಸರ್.
ಹಾ, ನಿಮ್ಮ ಅದಕ್ಕೆ ಕೆಲಸದ ಲೇಬರ್ ಎಲ್ಲ ಸಿಗ್ತಾರೆ ನಿಮ್ಮ?
ನಮ್ಮ ಹತ್ರ ಎಲ್ಲ ಲೇಬರ್ ಎಲ್ಲ ಸಿಗ್ತಾರೆ ಸರ್. ನಾವಿರೋ ನಾವಿರೋದು ಕಾಚಿಕ್ನಹಳ್ಳಿ ಸರ್, ಕೋದಂಡರಾಮ ದೇವಸ್ಥಾನ ಹತ್ರ sir.
ಏರಿಯಾ ಹೆಸರು ಹೇಳಿ. Number ಹೇಳ್ಬಿಡಿ.
Seven six seven six six nine six nine one two sir. Labour ಬೇಕಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್, ನಾವು ಕೆಲ್ಸಕ್ಕೆ ಬರ್ತೀವಿ ಸರ್.
ಆ ಲೇಬರ್ ಸಿಗ್ತದೆ. ಎಲ್ಲ ನಂಬರ್ ಹಾಕ್ಬಿಡಿ.
ಒಳಗ ಒಳಗಪ್ಪ ಸರ್ ಸರ್
ನಮಸ್ಕಾರ ಸರ್, ಹೇಳಿ.
ನಾವು ಮಣ್ಣು ಮಣ್ಣು ಕೆಲಸ, ಚೇಂಬರ್ ಕೆಲಸ ಮಾಡ್ತೀವಿ ಸರ್ ನಾವು.
ಏನ್ ಕೆಲಸ ಮಾಡ್ತೀರಾ?
ಚೇಂಬರ್ ಬ್ಲಾಕ್ ಆದ್ರೆ ಯಾರು ಎನಿ ಟೈಮ್ ಫೋನ್ ಮಾಡಿದ್ರೆ ನಾವು ಹೋಗ್ತೀವಿ ಸರ್.
ಲೇಬರ್ಸ್ ಎಲ್ಲ
ಲೇಬರ್ಸ್ ಎಲ್ಲ ಸಿಗ್ತಾರೆ ಸರ್ ನಮ್ಮ ಹತ್ರ. ನಮ್ಮ ಹತ್ರ ಲೇಬರ್ ಮಣ್ಣು ಕೆಲಸ ಮಾಡೋರು, ಚೇಂಬರ್ ಬ್ಲಾಕ್ ಆದ್ರೆ ರೋಡ್ ರೋಡ್ ಕಟಿಂಗ್ ಮಾಡ್ಬೇಕಾದ್ರೆ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡಿ ಕೊಡ್ತೀವಿ ಸರ್ ನಾವು.
ನಂಬರ್ ಹೇಳಿ ನಿಮ್ದು.
ನಮ್ number double nine zero two double eight double two zero six sir.
ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ ಸರ್, ದೇವೇಂದ್ರಪ್ಪ ಸರ್.
ಏನ್ ಕೆಲಸ ಮಾಡ್ತೀರಾ ಸರ್?
ಮಣ್ಣು ಕೆಲಸ, ಸಂಪು, ಗುಂಡಿ, ಪಾಯ, ರೋಡ್ ಕಟಿಂಗ್.
ರೋಡ್ ಕಟಿಂಗ್ ಅನ್ನು ಮಾಡ್ತೀರಾ?
ಎಲ್ಲ ಕೆಲಸ ಮಾಡ್ತಾರೆ.
ಓಕೆ, ನಿಮ್ ನಂಬರ್ ಹೇಳ್ಬಿಡಿ, ಅಡ್ರೆಸ್ ಹೇಳಿ.
Nine six
ಹಾ.
seven nine six eight six seven six four three nine three.
ಇನ್ನೊಂದ್ಸಲ ಹೇಳಿ.
Nine six eight six seven six four three nine three.
Address ಹೇಳ್ಬಿಡಿ ಸರ್.
Lingarajpura ISKCON temple.
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ರೀ.
ಏನ್ ಕೆಲಸ ಮಾಡೋದು?
ಗಾರೆ ಕೆಲಸ ಮಾಡ್ತೇನ್ರಿ.
ಗಾರೆ ಮೇಸ್ತ್ರಿ?
ಹಾ, ಹ್ಞೂನ್ರಿ.
ಏರಿಯಾ ಹೆಸರು ಹೇಳಿ.
ಏರಿಯಾ ಕಾರ್ಚಿಕ್ನಹಳ್ಳಿ ರೀ, ಕಾರ್ಚಿಕ್ನಹಳ್ಳಿ ರಾಮ ದೇವಸ್ಥಾನ. ಹ್ಞೂನ್ರಿ.
ನಂಬರ್ ಹೇಳಿ ಹಂಗೆ.
ಡಬಲ್ ಎಂಟು ಆರು ಡಬಲ್ ಏಳು ಮೂರು ಡಬಲ್ ಏಳು ಹತ್ತು ಸರ್.
ನಮಸ್ಕಾರ.
ಹೆಸರು ಹೇಳಿ.
ನಮ್ಮ ಹೆಸರು ರಾಜು ಸರ್. ನಾವು ಬಾಣಸವಾಡಿಯಿಂದ ಇಲ್ಲಿಂದ ಅಲ್ಲಿ ಕೆಲ್ಸಗಳು ಬೇರೆ ಇಲ್ಲ, ನಾವು ಗಾರೆ ಕೆಲಸ ಮಾಡೋದು. ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿರ್ ನಾವು ಗಾರೆ ಮೇಸ್ತ್ರಿ.
ಗಾರೆ ಮೇಸ್ತ್ರಿನ?
ಅಲ್ಲಿ ಕೆಲ್ಸಗಳು ಬೇರೆ ಇಲ್ಲ, ಇವಾಗ ಸಿಗ್ತಾ ಇಲ್ಲ. ಅದಕ್ಕೆ ಸ್ಟ್ಯಾಂಡ್ ಬರ್ತೀವಿ ಯಾವಾಗೂನು. ಇಲ್ಲೂನು ಒಬ್ರು ಕರಿತಾವ್ರು, ಒಬ್ರು ಕರೆದಿಲ್ಲ. ಅದನ್ನು ನಾವು ನೋಡ್ಕೊಂಡು ಹೋಗ್ತೀವಿ ಕೆಲ್ಸಗಳು. ಅದಕ್ಕೆ ಸರ್ ಇಲ್ಲಿ.
ನಂಬರ್ ಹೇಳಿ.
ನಮ್ದು ಎಂಟು ಒಂದೆರಡು ಮೂರು ಏಳು ಎರಡು ಐದು ಒಂಬತ್ತು ಒಂಬತ್ತು ಮೂರು.
ಕೆಲಸ ಇದ್ರೆ ಈ ನಂಬರ್ ಫೋನ್ ಮಾಡಿ.
ಹೇಳಿ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮರ್ಷನ್.
ಹಾ, ಯಾವ ಊರಿಂದ ಬಂದಿರಿ?
ಬಳ್ಳಾರಿ.
ಬಳ್ಳಾರಿ.
ಹಾ.
ಈ ಜ್ಯೋತಿ ಹೆಸರು ಏನು? ಈ ಏರಿಯಾ ಹೆಸರು ಏನು?
ಕಾರ್ತಿಕ್ ಕಾರ್ತಿಕ್ನಹಳ್ಳಿ.
ಕಾರ್ತಿಕ್ನಹಳ್ಳಿ.
ಕಾರ್ತಿಕ್. ಹ್ಮ್.
ಮೇಸ್ತ್ರಿ ಕೆಲಸ ಬಿಟ್ಟು ಡೆಮೊಲಿಷನ್ ಮಾಡ್ತೀವಿ, ಆ ಗುಂಡಿ ಒಗಿತೀವಿ, ಮತ್ತೆ ಪಾಯ ತೆಗಿತೀವಿ, ಸಂಪ್ ಹೊಡಿತೀವಿ, ಮತ್ತೆ ಯಾವ್ದನ್ನ ಶಿಫ್ಟಿಂಗ್ ಇದ್ರೆ ಎಲ್ಲ ಶಿಫ್ಟಿಂಗ್ ಮಾಡಿ ಕೊಡ್ತೀವಿ.
ಡ್ಯಾಮೇಶನ ಗುಂಡು ಹೊಡಿತೀವಿ. ಹಾಂ.
ಜಸ್ಟ್ ಆಗ್ಲಿ ಬ್ಲ್ಯಾಕ್ ಆಗ್ಲಿ ಎಲ್ಲ ಕೆಲಸ ಮಾಡ್ಕೊಡ್ತೀವಿ. ಒಟ್ಟಿಗೆ ಯಾರೇ ಕೆಲಸ ಬಿಟ್ಟು ಬೇರೆ ಕೆಲಸ ಎಲ್ಲ ಯಾವುದೇ ಇರ್ಲಿ ಮಾಡಿಕೊಡ್ತೀವಿ, ಏಕಜೆಡ್ಡು.
ಬೇರೆ ಕೆಲಸ ಎಲ್ಲ?
ಹ್ಮ್ ಬೇರೆ ಕೆಲಸ ಅಂದ್ರೆ ಮೇಸ್ತ್ರಿಗಳು ಮಾಡ್ತಾರೆ, ನಮ್ಗೆ ಅದು ಮೇಸ್ತ್ರಿ ಕೆಲಸ ಮಾಡಿಲ್ಲ.
ಹಾ.
ಅದನ್ನ ಬಿಟ್ಟು ಶಿಫ್ಟಿಂಗ್ ಕೆಲಸ ಮಾತ್ರಕ್ಕೆ ಪ್ರತಿ ಒಂದು ಯಾವುದೇ ಇರ್ಲಿ ಮಾಡಿಕೊಡ್ತೀವಿ.
ಶಿಫ್ಟಿಂಗ್ ಅಂದ್ರೆ ಹೆಂಗೆ? ಕಲ್ಲು ನೀವು ಲೋಡಿಂಗ್ ಮಾಡೋದು ಆ ತರ?
ಆ ಮ್ಯಾಗ ಬಿಲ್ಡಿಂಗ್ ಗೆ ಏರ್ಸೋದು, ಇಲ್ಲ ಅಲ್ಲಲ್ಲಿಂದ ಏನ್ ಡೆಮೊಲಿಷನ್ ಇತ್ತು ಕೆಲಸ ಕೆಳಗಿಳಿಸೋದು ಕಚಡ, ಮತ್ತೆ ಇಲ್ಲ ಜಸ್ಟ್ ಶಿಫ್ಟ್ ಮಾಡಕ ಜಸ್ಟ್ ಶಿಫ್ಟ್ ಮಾಡ್ತೀವಿ.
ಹಾ ಹಾ ಹಾ. ಹಾ, ಏರ್ಸೋದು ಇಳ್ಸೋದು. ಹಾ ಹಾ ಹಾ.
ಮತ್ತೆ ಇಲ್ಲ ಸಂಪ್ ಇರ್ತಾವ, ಸಂಪು ತೆಗೆಯೋದು,
ಹಾ, ಸಂಪು ಗುಣಿ ಮಾಡೋದು.
ಹಾಂ,
ಆ, ಗುಂಡಿ ಮಾಡೋದು,
ಹಾ.
ಗುಂಡಿ.
ಮತ್ತೆ ಪಾಯ ಆಗಿಬೇಕು ಪಾಯ ಆಗಿತೀವಿ. ಯಾವ್ದಿಲ್ಲ ಕೇಬಲ್ ಕೆಲಸ ಇತ್ತ ಅದನ್ನು ಕೂಡ ಮಾಡ್ತೀವಿ.
ಹಾ, ಕೇಬಲ್ ಕೆಲಸ.
ಹ್ಮ್ eight four nine five zero two six seven five two.
ನಿಮ್ ನಂಬರ್ ಹೇಳ್ಬಿಡಿ. ಹಾ.
ನಮ್ಮ ಹೆಸರು ಸಿದ್ದಪ್ಪ ಅಂತ ಹೇಳಿ.
ಬನ್ನಿ, ಆವಾಗಲೇ ಹೇಳ್ದಲ್ಲ, ಇವರು ಗುಡಿಸಲು, ಇವ್ರ ಮನೆ, ಇವರು ಹೇಗಿರ್ತಾರೆ, ಎಲ್ಲಿರ್ತಾರೆ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ಸಣ್ಣ ಅಂಗಡಿನೂ ಇದೆ ನೋಡಿ. ಇದೇ ಇವ್ರದ್ದು ಸಾಮ್ರಾಜ್ಯ. ಇಲ್ಲಿ ಮುನ್ನೂರು ಮನೆಗಳಿದೆ. ಮುನ್ನೂರು ಮನೆಗಳಿದೆ ಅಂದ್ರೆ ಇಮ್ಯಾಜಿನ್ ಮಾಡಿ, ಒಂದು ಮನೆಗೆ ಮೂರು ಜನ ಅಂದ್ರೂ ಸಾವಿರ ಜನ ಹೆಚ್ಚು ಕಮ್ಮಿ ಇದ್ದಾರೆ ಇಲ್ಲಿ. ಈ ಏರಿಯಾನೇ ಬಿಟ್ಟು ಇನ್ನೂ ಬೇರೆ ಬೇರೆ ಏರಿಯಾದಿಂದನೂ ಬರ್ತಾರೆ ಇಲ್ಲಿ ಲೇಬರ್ಸು. ಬಟ್ ಇಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೂ ಇರೋಂಥವ್ರು ಇದ್ದಾರೆ. ಕೆಲವ್ರನ್ನೆಲ್ಲ ನೋಡೋಣ, ಅವ್ರ ಮನೆಗಳೆಲ್ಲ ಹೇಗಿದೆ ಅಂತ ಒಂದು ಮನೆಯೂ ತೋರಿಸ್ತೀನಿ ನಾನು. ಹೇಗೆ ಇವ್ರಿಗೆ ಪವರ್ ಸಿಗುತ್ತೆ, ಹೇಗೆ ವಾಟ್ರ್ ಇರುತ್ತೆ, ವಾಟ್ರ್ ಇಲ್ಲಿಂದ ತರ್ತಾರೆ, ಇವೆಲ್ಲ ನೋಡೋಣ ನಾವು. ನೋಡಿ, ಇಲ್ಲಿ ಟ್ಯಾಂಕರಲ್ಲಿ ನೀರು ಬಂದಿದೆ. ಈ ಥರ ನೀರು ತರಿಸ್ಕೊಂತಾರೆ.
ಏ ಒಂದ್ ಕೊಡ ತಗೊಂಡೋಗ್ಪ.
ಏನ್ರಿ ಡ್ಯೂಟಿ ಇಲ್ವಾ ಇವತ್ತು? ಇವತ್ತು ಡ್ಯೂಟಿ ಇಲ್ವಾ ನಿಮ್ದು? ಹಾಂ, ರಜಾನಾ ಇವತ್ತು?
ವಾರ ವಾರ ಹಿಂಗ ಮಾಡ್ತೀರಿ.
ಏನಮ್ಮ ನಿಮ್ಮ ಹೆಸರು? ಸೋಫಿಯಾ. ಓ, ವೆರಿ ಗುಡ್. ಇಲ್ಲ, ನಿನ್ನ ಹೆಸರು? ಅಯಾನ್.
ಇಲ್ಲಿ ಆಲ್ಮೋಸ್ಟು ಬಳ್ಳಾರಿ ಆ ಸುತ್ತಮುತ್ತಲ ಇರೋಂಥ ಜನನೇ ಇದ್ದಾರೆ. ಸುಮಾರು ವರ್ಷಗಳಿಂದ ಇದ್ದಾರೆ ಅಂದರೆ ರಿಯಲಿ ಗ್ರೇಟ್ ಇವರು. ಈ ಮನೆ ಒಂದು ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರ್ಬೋದು ಅಷ್ಟೇ. ಇವರು ಪವರ್ಗಾಗಿ ಸೋಲಾರ್ನ ಯೂಸ್ ಮಾಡ್ತಾರೆ. ಪವರೆಲ್ಲಾನು ಪ ಸೋಲಾರಿಂದ ಯೂಸ್ ಮಾಡ್ತಾರೆ. ಎಲ್ಲ ಮನೆಯಲ್ಲೂ ಸೋಲಾರ್ ಲೈಟ್ ಇದೆ. ಬನ್ನಿ, ಈ ಏರಿಯಾನೆಲ್ಲ ಒಂದು ರೌಂಡ್ ಹಾಕೊಂಡು ಬರೋಣ.
ಏನೋ ಮಾಡ್ತಾಯಿದ್ರಿ ನೀವು? ಏನು ಮಾಡ್ತಾಯಿದ್ರಿ? ಸ್ಕೂಲ್ಗೆ ಹೋಗಿಲ್ಲ ನೀವು? ರಜಾನಾ ಇವತ್ತು? ಏನೇ ನಿಮ್ಮ ಹೆಸರು? ಹಾಂ.
ಭಾರ್ಗವಿ ನನ್ನ ಹೆಸರು.
ಹೌದಾ? ಎಷ್ಟನೇ ಕ್ಲಾಸು?
ಮೂರು.
ಮೂರನೇ ಕ್ಲಾಸಾ? ಸ್ಕೂಲ್ಗೆ ಓದಿ ಇಲ್ಲಿ? ಹಾಂ, ವೆರಿ ಗುಡ್. ಹೌದಾ? ಅಣ್ಣ, ನಿನ್ನ ಹೆಸರೇನು? ಏನು ಹೆಸರು ನಿನ್ನ? ಮುರುಗೇಶ. ಏನಮ್ಮ ನಿನ್ನ ಹೆಸರು? ಉಷಾ. ನಿಂತ್ಕೊಳ್ರಂದ್ರೆ ಓಡೋಗ್ತಾ ಇದ್ದೀರಲ್ಲ. ಹಾ, ನಿಂತ್ಕೊಳ್ರಂದ್ರೆ ಓಡೋಗ್ತಾರಲ್ಲ ನೀವು. ನಿಮ್ಮ ಹೆಸರು ಹೇಳ್ರಿ. నీ పేరు చెప్పు.
నా పేరు భార్గవి.
భార్గవి. నీ పేరు చెప్పమ్మా. అయ్యయ్య, ఈ షావని చెక్లి చారు నేనా నువ్వు?
శ్రావణేశ్వరి.
చెక్కిలి షా షావనీనా?
శ్రావణి.
అవునా? నీ పేరేమ్రా? రేయ్, నీ పేరేమే? పవన్. నువ్వా?
ఉల్లేష్.
ఉల్లేష్. అబ్బా.
అను.
అను. అరే, అభినా? చెప్పు.
అభి అప్ప.
ಅಭಿ ಅಪ್ಪ. ನಿನ್ನ ಹೆಸರು?
ఉషా.
ಉಷಾ.
అమ్మ.
ಹಾಂ, ಸುಂಕಲಮ್ಮನ ನೀನು? ಹಾಂ, ಹೇಳು, ನಿನ್ನ ಹೆಸರು ಹೇಳು. ಹಾಂ, ವೆರಿ ಗುಡ್. ನೀವು ಹೇಳ್ರಿ, ಎಷ್ಟನೇ ಕ್ಲಾಸಮ್ಮ ನೀನು?
మూడు.
ನೀನು ಎಷ್ಟನೇ ಕ್ಲಾಸ್? ಫಿಫ್ತ್.
ఫోర్. నా ఫోర్.
ನೀನು ಎಷ್ಟ? ನೀನು ಫೋರಾ? ಇಲ್ಲೇನಾ? ಇಲ್ಲೇ. ನಿನ್ನೆ ಎಷ್ಟನೇ ಕ್ಲಾಸಾ?
ನಾನು వన్ వన్.
ಜೀರೋನಾ ನೀನು? ಹಾಂ, ಒಂದಾ?
ఎల్కేజీ.
ನೀನು ಎಲ್ಲ ಒಂದಾ? ಏ, ಒಂದೇ ಇದ್ದೆ ನೀನು, ಇನ್ನೂ ಎರಡು ಯಾವಾಗ ಹೋಗೋದು? ಓ, ಅಷ್ಟೇ ಸಾಕು ಬಿಡಿ. ಟಿಫನ್ ಎಲ್ಲ ಆಯ್ತಾ?
ಆಯ್ತು ಸರ್. ಇವ್ರೆ ತೆಲುಗು ನಮ್ಮ ಮಂತ್ರಾಲಯ ಸರ್.
ಮಂತ್ರಾಲಯ. ಓ, ವೆರಿ ಗುಡ್. ಇರ್ಲಿ, ನೋಡೋಣ. ಈ ಕಡೆ ನೋಡು, ಈ ಕಡೆ చూడు.
అక్కడ చూడు, అక్కడ చూడమ్మా.
ಅಯ್ಯೋ ಅಯ್ಯೋ, ಹಾಂ, ವೆರಿ ಗುಡ್. నాకు కొంచెం.
చూడుగా.
ಲೇಬರ್ಸು ಮನೆಗಳು ನೋಡಿದ್ರಲ್ವಾ, ಎಷ್ಟು ಮನೆಗಳಿದೆ ಅಂದರೆ ಸುಮಾರು ಮುನ್ನೂರು ಮನೆಗಳು ಹೆಚ್ಚು ಕಮ್ಮಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಸಾವಿರ ಜನ ಹೆಚ್ಚು ಕಮ್ಮಿ ಇದ್ದಾರೆ. ಸ್ವಲ್ಪ ಜನ ಊರಿಗೆ ಹೋಗಿರ್ತಾರೆ, ಮತ್ತೆ ಬರ್ತಾರೆ, ಹೋಗ್ತಾರೆ, ಬರ್ತಾರೆ. ಕಾಂಟ್ರಾಕ್ಟರ್ಸ್ ಯಾರನ್ನ ಇದ್ದರೆ ಈ ಲೇಬರ್ಸ್ಗೆ ಕಾಲ್ ಮಾಡಿ ನೀವು ಆ ಲೇಬರ್ಸ್ನ ಅವ್ರಿಗೆ ಏನೇನೋ ಕೆಲಸ ಇದ್ದರೆ ಹೇಳಿ, ಅವ್ರಿಗೂ ಉಪಯೋಗ ಆಗುತ್ತೆ, ನಿಮ್ಗೂ ಉಪಯೋಗ ಆಗುತ್ತೆ. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದರೆ ನೋಡಿ, ಹಾಗೆ ಹೋಗಬೇಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video ಸಿಗೋಣ. ನನ್ನ ಹೆಸರು ಶಿವಕುಮಾರ್, ನಮಸ್ಕಾರ.